ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಎರಡನೆಯದಾದ ಮಲ್ಲಿಕಾರ್ಜುನ ಲಿಂಗವಿರುವ ಹಾಗೆಯೇ ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಒಂದಾದ ಭ್ರಾಮರಿ ಶಕ್ತಿ ನೆಲೆಸಿರುವಂತಹ ಶ್ರೀಶೈಲ ಕ್ಷೇತ್ರವು ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯ ನಂದಿಕೋಟೂರು ತಾಲೂಕಿನ ಈಶಾನ್ಯ ಭಾಗದಲ್ಲಿದೆ. ಪಶ್ಚಿಮ ಘಟ್ಟದ ಅನೇಕ ನದಿಗಳು ಬಹುತೇಕವಾಗಿ ಸಮುದ್ರವನ್ನು ಸೇರುವಂತೆ ಪೂರ್ವ ಘಟ್ಟದ ಅನೇಕ ಮತ್ತು ಬಹುತೇಕ ನದಿಗಳು ಶ್ರೀಶೈಲ ಕ್ಷೇತ್ರದ ಪಾತಾಳಗಂಗೆಯನ್ನು ಸೇರುತ್ತವೆ. ಶ್ರೀಶೈಲ ಪರ್ವತವು ನಾಲ್ಕು ದಿಕ್ಕಿನಲ್ಲಿಯೂ ವಿಸ್ತಾರವಾಗಿ ಹಬ್ಬಿಕೊಂಡಿದೆ. ಶ್ರೀಶೈಲ ಪರ್ವತವನ್ನು ಮೇಲಿನಿಂದ ಕಂಡಾಗ ನಾಲ್ಕು ಹೆಡೆಯ ಸರ್ಪವು ಸುತ್ತಿಕೊಂಡು ಮಲಗಿರುವಂತೆ ಕಾಣಿಸುತ್ತದೆ. ಆದುದರಿಂದಲೇ ಅದನ್ನು ಶೇಷಾಚಲ ಪರ್ವತ ಎಂದು ಸ್ಕಾಂದ ಪುರಾಣದಲ್ಲಿ ವರ್ಣಿಸಲಾಗಿದೆ. ಶ್ರೀಶೈಲ ಕ್ಷೇತ್ರವು ಕೆಲ ದಿನಗಳವರೆಗೆ ಬೌದ್ಧ ರಾಜರ ಆಳ್ವಿಕೆಗೆ ಒಳಪಟ್ಟಿತ್ತು. ಆಗ ಮಹಾಯಾನ ಬೌದ್ಧ ಪರಂಪರೆಯ ಪ್ರತಿಪಾದಕನಾದ ನಾಗಾರ್ಜುನ ಎಂಬ ಕವಿಯು ಅಥವಾ ನಾಗಾರ್ಜುನ ಎಂಬ ಶ್ರೇಷ್ಠ ವ್ಯಕ್ತಿಯು ತನ್ನ ಜೀವಿತದ ಹಲವು ವರ್ಷಗಳನ್ನು ಮತ್ತು ಪ್ರಮುಖ ವರ್ಷಗಳನ್ನು ಶ್ರೀಶೈಲ ಕ್ಷೇತ್ರದಲ್ಲಿ ಕಳೆದನು ಎಂಬುದನ್ನು ಬೌದ್ಧರ ಪ್ರವಾಸಿ ಕಥನಗಳಿಂದ ಅಥವಾ ಬೌದ್ಧರ ಪ್ರಮುಖ ಬರಹಗಳಿಂದ ತಿಳಿಯಬಹುದು. ಇಂತಹ ಬೌದ್ಧರ ಪ್ರವಾಸಿ ಕಥನಗಳು ಮತ್ತು ಪ್ರಮುಖ ಬರಹಗಳು ಇಂದಿಗೂ ಟಿಬೆಟ್ ದೇಶದಲ್ಲಿ ಸಂರಕ್ಷಿಸಲ್ಪಟ್ಟಿವೆ. ಇನ್ನು ಮುಂದುವರೆದು ಶ್ರೀಶೈಲ ಕ್ಷೇತ್ರದ ಇತಿಹಾಸವನ್ನು ಅವಲೋಕಿಸುವುದಾದರೆ, ಅದ್ವೈತ ಸಿದ್ಧಾಂತದ ಪ್ರತಿಪಾದಕರಾದ ಆಚಾರ್ಯ ಶಂಕರರು ಕೂಡ ಶ್ರೀಶೈಲ ಕ್ಷೇತ್ರವನ್ನು ಸಂದರ್ಶಿಸಿ ಅಲ್ಲಿಯೇ ತಮ್ಮ ತಪೋನುಷ್ಠಾನಗಳನ್ನು ಕೈಗೊಂಡು ಅನೇಕ ಸ್ತೋತ್ರಗಳನ್ನು ರಚಿಸಿ ಹಾಡಿದ್ದಾರೆ. ಸೇವೇತ ಶ್ರೀಗಿರಿ ಮಲ್ಲಿಕಾರ್ಜುನ ಮಹಾಲಿಂಗಂ ಶಿವಾಲಿಂಗಿತಂ ಎಂಬ ಅವರ ಮಾತುಗಳು ಸುಪ್ರಸಿದ್ಧವಾಗಿವೆ. ಶ್ರೀಶೈಲ ಕ್ಷೇತ್ರವು ಕದಂಬ ರಾಜರ ಆಳ್ವಿಕೆಗೆ ಒಳಪಟ್ಟಾಗ ಕದಂಬರ ದೊರೆಯಾದ ಮಯೂರವರ್ಮನು ಮತ್ತು ಮಯೂರ ಶರ್ಮನು ಶ್ರೀಶೈಲ ಕ್ಷೇತ್ರದ ಅನೇಕ ದೇವಾಲಯಗಳ ಪುನರ್ನಿರ್ಮಾಣಕ್ಕೆ ತಮ್ಮ ಕೊಡುಗೆಗಳನ್ನು ನೀಡಿದ್ದಾರೆ. ಇನ್ನು ಕಾಕತೀಯ ರಾಜರ ಆಳ್ವಿಕೆಗೆ ಒಳಪಟ್ಟಾಗ ಕಾಕತೀಯ ದೊರೆಯಾದ ಪ್ರತಾಪರುದ್ರದೇವನು ಶ್ರೀಶೈಲ ಕ್ಷೇತ್ರಕ್ಕೆ ಎಪ್ಪತ್ತು ಹಳ್ಳಿಗಳನ್ನು ದಾನವಾಗಿ ನೀಡು ನೀಡಿರುವುದರ ಕುರಿತಾಗಿ ಶಾಸನಗಳನ್ನು ಕಾಣಬಹುದು. ತದನಂತರದ ಕಾಲಘಟ್ಟದಲ್ಲಿ ವಿಜಯನಗರದ ಅರಸರ ಆಳ್ವಿಕೆಗೆ ಒಳಪಟ್ಟಾಗ ಎರಡನೇ ಹರಿಹರನು ಮತ್ತು ವೀರಪ್ರತಾಪ ಪ್ರೌಢರಾಯನು ಇಂತಹ ಪ್ರಮುಖ ದೊರೆಯಾದ ವಿಜಯನಗರದ ಅರಸರು ತಮ್ಮ ಅನೇಕ ಕೊಡುಗೆಗಳ ಮೂಲಕ ಶ್ರೀಶೈಲ ಕ್ಷೇತ್ರದ ಅನೇಕ ದೇವಾಲಯಗಳ ಪುನರ್ನಿರ್ಮಾಣಕ್ಕೆ ಸಹಕರಿಸಿದ್ದಾರೆ. ಹಾಗೆಯೇ ಪುನರ್ನಿರ್ಮಾಣದ ಮೂಲಕ ತಮ್ಮ ಭಕ್ತಿಯನ್ನು ಸಮರ್ಪಿಸಿದ್ದಾರೆ. ಇನ್ನು ಕರ್ನಾಟಕದ ಬಳ್ಳಾರಿ ಜಿಲ್ಲೆಯ ಕೊಟ್ಟೂರು ಬಸವೇಶ್ವರರ ಪುರಾಣದಲ್ಲಿಯೂ ಶ್ರೀಶೈಲ ಕ್ಷೇತ್ರದ ಅನೇಕ ಉಲ್ಲೇಖಗಳನ್ನು ಕಾಣಬಹುದು. ಶ್ರೀಶೈಲ ಕ್ಷೇತ್ರವು ಶ್ರೀಶೈಲ ಸಾಮ್ರಾಜ್ಯ ಎಂದು ವರ್ಣಿಸಲ್ಪಟ್ಟಿದ್ದು ಮತ್ತು ಶ್ರೀಶೈಲ ಕ್ಷೇತ್ರವು ತನ್ನ ಯುಗದಲ್ಲಿ ಸುವರ್ಣ ಯುಗವನ್ನು ಬರೆದು ದಾಖಲಿಸಿದ್ದು ವಿಜಯನಗರದ ದೊರೆಯಾದ ಶ್ರೀಕೃಷ್ಣ ದೇವರಾಯನ ಕಾಲಘಟ್ಟದಲ್ಲಿ. ಶ್ರೀಕೃಷ್ಣ ದೇವರಾಯನು ತನ್ನ ಆಳ್ವಿಕೆಯ ಕಾಲದಲ್ಲಿ ಶ್ರೀಶೈಲಕ್ಕೆ ಅನೇಕ ಕೊಡುಗೆಗಳನ್ನು ದೇವಾಲಯದ ಪುನರ್ನಿರ್ಮಾಣದಿಂದ, ಆನೆ ಅಣೆಕಟ್ಟುಗಳ ಪುನರ್ನಿರ್ಮಾಣದಿಂದ ತನ್ನ ಭಕ್ತಿಯನ್ನು ಸಮರ್ಪಿಸಿದ್ದಾನೆ. ಹಾಗೆಯೇ ಆ ಶಿವಾಜಿ ಮಹಾರಾಜರ ಆಳ್ವಿಕೆಯ ಕಾಲಘಟ್ಟದಲ್ಲೂ ಕೂಡ ಶಿವಾಜಿ ಮಹಾರಾಜರು ಶ್ರೀಶೈಲ ಕ್ಷೇತ್ರವನ್ನು ಸಂದರ್ಶಿಸಿ ತಮ್ಮ ತಪೋನುಷ್ಠಾನಗಳನ್ನು, ರಾಜರ್ಷಿಯಾಗಿ ತಮ್ಮ ತಪೋನುಷ್ಠಾನಗಳನ್ನು ಅಲ್ಲಿಯೇ ಕೈಗೊಂಡು ದೇವಾಲಯದ ಉತ್ತರ ದಿಕ್ಕಿನಲ್ಲಿರುವ ಮಹಾದ್ವಾರವನ್ನು ನಿರ್ಮಿಸಿರುವುದಕ್ಕಾಗಿ ಇಂದಿಗೂ ಆ ದ್ವಾರವನ್ನು ಅಥವಾ ಆ ಗೋಪುರವನ್ನು ಶಿವಾಜಿ ಗೋಪುರ ಎಂದು ಕರೆಯಲಾಗುತ್ತದೆ. ಇನ್ನು ಮೈಸೂರು ಅರಸರ ಆಳ್ವಿಕೆಯ ಕಾಲಘಟ್ಟದಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರು ಕೂಡ ಶ್ರೀಶೈಲ ಕ್ಷೇತ್ರವನ್ನು ಸಂದರ್ಶಿಸಿ ಶ್ರೀಶೈಲ ಮಹಾತ್ಮೆ ಎಂಬ ಸ್ವತಂತ್ರ ಗ್ರಂಥವನ್ನು ರಚಿಸಿದ್ದಾರೆ. ನಾಗಾರ್ಜುನನು ತನ್ನ ರಸವಾದ ಎಂಬ ಗ್ರಂಥದಲ್ಲಿ ಶ್ರೀಶೈಲದಲ್ಲಿ ದೊರೆಯಬಹುದಾದ ಅನೇಕ ವನಸ್ಪತಿಗಳ ಕುರಿತಾಗಿ ವರ್ಣಿಸಿದ್ದಾನೆ. ಈ ವನಸ್ಪತಿಗಳ ಕುರಿತಾಗಿ ವಿವರಣೆಗಳನ್ನು ಮತ್ತು ಸಂಶೋಧನೆಗಳನ್ನು ನಡೆಸಿದಾಗ ಅನೇಕ ಆಧುನಿಕ ಆರೋಗ್ಯ ಸಮಸ್ಯೆಗಳಿಗೆ ಅಡ್ಡ ಪರಿಣಾಮವಿಲ್ಲದಂತಹ ಚಿಕಿತ್ಸೆಯನ್ನು ನೀಡುವುದಕ್ಕೆ ಸಹಾಯವಾಗುತ್ತದೆ. ಈ ಎಲ್ಲ ವನಸ್ಪತಿಗಳು ಕೂಡ ಆ ಭಾರತೀಯ ಸಂಪನ್ಮೂಲಗಳನ್ನು ಹಾಗೆಯೇ ಭಾರತೀಯ ಚಿಕಿತ್ಸಾ ಪದ್ಧತಿಯನ್ನು ಪ್ರತಿಬಿಂಬಿಸುತ್ತವೆ. ಈ ವನಸ್ಪತಿಗಳ ಕುರಿತಾಗಿ ಇನ್ನೂ ಹೆಚ್ಚಿನ ಸಂಶೋಧನೆ ನಡೆಯಲಿ ಎಂಬುದೊಂದು ಸಣ್ಣ ಆಶಯ. ಇನ್ನು ಆ ಶ್ರೀಶೈಲದ ಇತಿಹಾಸವನ್ನು ಶಾಸನಗಳ ರೂಪದಲ್ಲಿ ನೋಡುವುದಾದರೆ ಇತಿಹಾಸದ ವಿವರಣೆಗಳೊಂದಿಗೆ ಒಟ್ಟಾರೆಯಾಗಿ ನಲವತ್ಮೂರು ಶಾಸನಗಳು ದೊರೆತಿವೆ. ಈ ನಲವತ್ಮೂರು ಶಾಸನಗಳಲ್ಲಿ ಎರಡು ಶಾಸನಗಳು ಬಹುತೇಕವಾಗಿ ಶ್ರೀಶೈಲ ಕ್ಷೇತ್ರದ ದೇವಾಲಯದ ಆ ವಿವರಣೆಗಳನ್ನು, ಆಡಳಿತದ ಕ್ರಮಗಳನ್ನು ತಿಳಿಸುತ್ತವೆ. ಈ ನಲವತ್ಮೂರು ಶಾಸನಗಳು ಕಾಕತೀಯ ರಾಜರ ಆಳ್ವಿಕೆಯ ಕಾಲದಿಂದ ವಿಜಯನಗರದ ಅರಸನಾದ ನಾಲ್ಕನೇ ರಾಮರಾಯನ ಕಾಲದವರೆಗೆ ಎಲ್ಲ ಇತಿಹಾಸದ ವಿವರಣೆಗಳನ್ನು ನೀಡುತ್ತವೆ. ಎರಡು ಶಾಸನಗಳು ಪ್ರತ್ಯೇಕವಾಗಿ ಶ್ರೀಶೈಲ ದೇವಾಲಯದ ಆಡಳಿತವು ವೀರಶೈವ ಗುರುಗಳಿಗೆ ಸಂಬಂಧಪಟ್ಟಿದ್ದು ಎಂಬ ವಿವರಣೆಯನ್ನು ತಿಳಿಸುತ್ತವೆ. ಹೀಗೆ ಶ್ರೀಶೈಲದ ಇತಿಹಾಸವನ್ನು ಶಾಸನಗಳಿಂದ, ಪುರಾಣದಿಂದ, ಸ್ವತಂತ್ರ ಗ್ರಂಥಗಳಿಂದ ಮತ್ತು ಪಾಶ್ಚಿಮಾತ್ಯರ ವರದಿಗಳಿಂದ, ಹಾಗೆಯೇ ನಮ್ಮ ಸಂಪ್ರದಾಯ, ದಂತಕಥೆಗಳು ಮತ್ತು ಆಚರಣೆಗಳಿಂದ ತಿಳಿಯಬಹುದು.